ನಿರ್ನಾಮ ಮಾಡೋದಕ್ಕೆ ಮುಂದಾಗ್ತಾ ಇರುವಂತಹ ಘಟನೆಗಳು ನಡೀತಾ ಇದೆ. ಬೆಂಗಳೂರಲ್ಲಿ ತೀವ್ರ ಜಲಕ್ಷಾಮ, ಅತ್ತ ಕೆರೆಗಳನ್ನು ನಾಶ ಮಾಡಲಾಗ್ತಾ ಇದೆ. ಜನರ ಕಣ್ಣೆದುರೇ ಮಾಯವಾಗ್ತಾ ಇದೆ ಬೆಂಗಳೂರಲ್ಲಿ ಮತ್ತೊಂದು ಕೆರೆ. ಕೆರೆಗೆ ಮಣ್ಣನ್ನ ತಂದು ತುಂಬಿ ನಾಶ ಮಾಡ್ತಾ ಇದ್ದಾರೆ ಭೂ ಮಾಫಿಯಾಗಳರು. ದಿನೇ ದಿನೇ ಕೆರೆ ನುಂಗಿದ್ರು ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. beguru ಬಳಿಯ ಸುಬೇದಾರ್ ಕೆರೆ ಮೇಲೆ ಭೂಗಳ್ಳರ ಕಣ್ಣು ಬಿದ್ದಿದೆ. 6.5 ಎಕರೆ ವಿಸ್ತೀರ್ಣ ಇರುವಂತಹ ಸುಬೇದಾರ್ ಕೆರೆ ನಿತ್ಯ ಕೆರೆ ಸೇರ್ತಾ ಇದೆ ನೂರಾರು ಲೋಡ್ ಮಣ್ಣು. ಇದೀಗ 1 ಎಕರೆಯಷ್ಟು ಕೆರೆ ಮುಚ್ಚಿರುವಂತಹ ದುರುಳರು. ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಆ ದೃಶ್ಯಗಳು ಲಭ್ಯವಾಗಿದೆ ನೋಡಿ. ತಂದು ತಂದು ಮಣ್ಣನ್ನ ತುಂಬಿ, ಕಸ ಕಡ್ಡಿಯನ್ನ ತುಂಬಿ, ಓ ಅಲ್ಲಿ ಕೆರೆನೇ ಇಲ್ಲ ಅಂತೇಳಿ ತೋರಿಸ್ಬೇಕು, ಆ ತರ ಮಾಡ್ತಿದ್ದಾರೆ. beguru ಸುಬೇದಾರ್ ಕೆರೆ ಭೂಮಾಫಿಯಾಗೆ ಕೆರೆ ಇವತ್ತು ನಾಶ ಆಗ್ತಾ ಇದೆ. JCBಗಳ ಮೂಲಕ ಅದನ್ನ ಕೆರೆಯನ್ನ ತುಂಬುವಂತ, ಅಂದ್ರೆ ಮಣ್ಣಿನಿಂದ ತುಂಬುವಂತ ಕೆಲಸ. ಯಾರಾದ್ರೂ ಸರ್ವೆಗೆ ಬಂದಾಗ ಅಯ್ಯೋ ಇಲ್ಲಿ ಕೆರೆನೇ ಇರಲಿಲ್ಲ ನೋಡಿ ಮಣ್ಣಿದೆ ತೋರಿಸ್ಬೇಕಲ್ಲ. 6.5 ಎಕರೆ ಕೆರೆ ಇರುವಂತಹ ಜಾಗದಲ್ಲಿ 1 ಎಕರೆ ಕೆರೆಯನ್ನ ಮಣ್ಣಿನಿಂದ ಮುಚ್ಚಾಕಿದ್ದಾರೆ ಭೂಗಳರು. ಜಲಕ್ಷಾಮ ಎದುರಾಗಿದೆ, ಅಂತರ್ಜಲ ಮಟ್ಟ ಕ್ಷೀಣಿಸ್ತಾ ಇದೆ, ದಿನದಿಂದ ದಿನಕ್ಕೆ ಕುಗ್ತಾ ಇದೆ. ಇರುವಂತ ಕೆರೆಗಳನ್ನ ಉಳಿಸಿಕೊಂಡು ಹೋಗುವಂತ ಕೆಲಸಗಳು ಮಾಡಬೇಕು, ಅದನ್ನ ಬಿಟ್ಟು ಕೆರೆಯನ್ನೇ ಮುಚ್ಚಿ ಹಾಕುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಭೂಗಳ್ಳರು. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಅಪ್ಪ, ನಾವು ಹುಟ್ಟಿ ಬೆಳೆದವರೆಲ್ಲ ಇಲ್ಲೇ. ನಾವು ಚಿಕ್ಕ ಮಕ್ಕಳಿಂದ ಇಲ್ಲೇ ಬೆಳೆದಿರೋರು. ಆದರೆ ಸುಮಾರು ವರ್ಷದಿಂದ ಇವಾಗ ನನ್ಗೆ ವಯಸ್ಸು ಬಂದು 65. ಅದಕ್ಕೆ ಮುಂಚೆ ಚಿಕ್ಕ ಮಕ್ಕಳಿಂದ ಎಷ್ಟಾಗಿರ್ಬೋದು. ನಮ್ಮ ಅಪ್ಪನವರು, ನಮ್ಮ ತಾತನವರು, ನಮ್ಮ ಅಜ್ಜಿಯವರು ಎಲ್ಲ ಬೆಳೆದಿರೋರು ಇಲ್ಲೇ. ಆವಾಗಿಂದ ಕೆರೆ ಚೆಂದಾಗೇನೆ ಇತ್ತು. ಯಾವಾಗ ಈ ಅಪಾರ್ಟ್ಮೆಂಟ್ಗಳಾಯಿತೋ ಕೆಟ್ಟೋಯ್ತು ಕೆರೆ. ಅದೇನೇ ಯಾರೋ ಲಾರಿಗಳವ್ರು ಬರ್ತಾರೆ, ಯಾರಂತ ಕಂಡು ಹಿಡಿಯೋಕತ್ತದೆ. ಬರ್ತಾರೆ, ದಪ್ಪ ದಪ್ಪ ಅಂತ ತಳ್ಳಿಬಿಡ್ತಾರೆ, ಓಡೋಗ್ತಾರೆ. ನಾವೇನು ಮಾಡೋದು? ಸರಿ ಮಾಡ್ಕೊಳಕ್ಕೆ ಅವ್ರು ಮಾಡ್ತಾಯಿರೋದು. ಇವಾಗ ಅಪಾರ್ಟ್ಮೆಂಟು ಅರ್ಧ ಕೆರೆ ಇತ್ತು, ಅಪಾರ್ಟ್ಮೆಂಟ್ ಮಾಡಿಕೊಂಡ್ರು. ಇವಾಗ ನೋಡಿ ಇದು ಹೊಸ್ದಾಗಿ ಆಗ್ತೈತೆ. ಇವಾಗ ಇದನ್ನು ನೋಡಿ ಎಷ್ಟು ಕಾಂಪೌಂಡ್ ಹಾಕವ್ರೆ ಕೆರೆ ಒಳಗೆ ಮಾಡವ್ರೆ ನೋಡಿ, ಅಪಾರ್ಟ್ಮೆಂಟಾಗಿ ಮಾಡವ್ರೆ. ಅರ್ಧ ಅಪಾರ್ಟ್ಮೆಂಟೇನೆ ಕೆರೆಗೆ ಸೇರೋದು. ಇವಾಗ ಚಿಕ್ಕದಾಗಿ ಮಾಡಿಬಿಟ್ಟವ್ರೆಲ್ಲ. ಮಾತಾಡೋಕೆ ಜಮೀನುಗಳೆಲ್ಲ ಮಾರಿಬಿಟ್ಟವ್ರೆಲ್ಲ. ಈ ಜಮೀನುಗಳು ಇದ್ದಿದ್ರೆ ಬಂದು ಅವ್ರು ಗಲಾಟೆ ಮಾಡೋರು, ಅವರು ಮಾರ್ಕೊಂಡ.
ಅಪಾರ್ಟ್ಮೆಂಟ್ ಅವರೇ ಮಣ್ಣಾಕಿ ಮುಚ್ತಾ ಇರೋದು, ಎಲ್ಲ ಇದು ಮಾಡ್ತಾ ಇರೋದು.
ಅದೇ SN ಅಪಾರ್ಟ್ಮೆಂಟು
ಎಲ್ಲ ಈ ಅಪಾರ್ಟ್ಮೆಂಟ್ಗಳ್ದೆಲ್ಲನೂ ಇಲ್ಲೇ ಬರ್ತಾ ಇರೋದು. ಎಲ್ಲ ಮಣ್ಣುಗಳು ನೈಟ್ ಹೊತ್ತು, ಸಂಜೆ ಹೊತ್ತು, ಬೆಳಗ್ಗೆ ಹೊತ್ತು ತಂದು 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 ಸುರಿತಾರೆ ಅಂದರೆ ಹಿಂಗೆ ಸುರಿತಾ ಇರ್ತಾರೆ. ದೊಡ್ಡ ದೊಡ್ಡ ಲಾರಿಗಳೇ ಬರ್ತೈತಪ್ಪ, ದೊಡ್ಡ ಲಾರಿಗಳೇ ಬರ್ತವೆ, ಅವೇ ಬಂದು ಸುರ್ಕೊಂಡು ಹೋಗ್ತಾ ಇದ್ದಾರಪ್ಪ, ಮುಚ್ಕೊಂಡು ಬರ್ತಾ ಇದ್ದಾರಪ್ಪ.
ದೊಡ್ಡ
ಹಾಂ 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 ಕಂಪ್ಲೇಂಟ್ ಮಾಡಿ ಪೊಲೀಸರೆಲ್ಲ ಮೊನ್ನೆ ಬಂದು ಹೋದರು.
ಅದು ಕಂಪ್ಲೀಟ್ ಮಾಡಿ ಪೊಲೀಸವ್ರನ್ನ ಕರೆಸಿ.
ಇಲ್ಲೇ ಆಟ ಆಡ್ಕೊಂಡು ಇಲ್ಲೇ ಬೆಳೆದವ್ರೆ ನಾವು.
ಅಷ್ಟು ಚೆನ್ನಾಗಿತ್ತು ನೀರಿದು ಎಲ್ಲ ಕುಡಿಯೋಕ್ಕೂ.
ಇವಾಗ ಅಪಾರ್ಟ್ಮೆಂಟನ್ನು ಮಾತಾಡ್ಸೋಕ್ಕಾಗಲ್ಲ, ನಾವು ಮಾತಾಡ್ಸೋಕ್ಕಾಗಲ್ಲ.
ಇವಾಗ ಅಪಾರ್ಟ್ಮೆಂಟ್ನವ್ರನ್ನ ಮಾತಾಡ್ಸೋಕ್ಕಾಗಲ್ಲ, ಏನು ಇದು ಮಾಡೋಕ್ಕಾಗಲ್ಲ. ಅವ್ರನ್ನ ಏನು ಅವ್ರು ಏನಾನ ಮಣ್ಣು ಎತ್ಕೊಂಬಂದರೆ ಅವ್ರನ್ನೇನಾರು ಮಾತಾಡ್ಸೋಕೆ ಹೋದ್ರೆ ನಮ್ಮ ಮೇಲೇ ಜಗಳಕ್ಕೆ ಬರ್ತಾರೆ, ನಮ್ಮ ಮೇಲೇ ಇದು ಮಾಡೋಕೆ ಬರ್ತಾರೆ. ತುಂಬ ದಿವಸದಿಂದ ಹಿಂಗೆ ನಡೀತಾನೇ ಇದೆಯಪ್ಪ. ಮನೆ ಮನೆ ಪೊಲೀಸರು ಬಂದು ಹೋದಾಗಿಂದ ಮಣ್ಣು ತಂದು ಹಾಕ್ತಾಯಿಲ್ಲ. ಇವಾಗ ಮಣ್ಣುಗಳು ತಂದು ಹಾಕ್ತಾಯಿಲ್ಲ, ಏನಿಲ್ಲ. ಅಪಾರ್ಟ್ಮೆಂಟವರೇ.
ನಾನು ಇವಾಗ ಒಂದು 6 ತಿಂಗಳಾಯ್ತು ನಾನು ಮಾಡ್ಕೊಂಡು ಕೆರೆ. ಒಂದು 2 ತಿಂಗಳಿಂದ ಬಂದಿರೋದು ಇದು. ಮೊನ್ನೆ ಲಾಸ್ಟ್ ಟೈಮ್ ಪೊಲೀಸರು ಬಂದಾಗಿಂದ ಸ್ಟಾಪ್ ಆಗಿದೆ ಮಣ್ಣು. ನಾನು ಅಲ್ಲಿ ತಟ್ಕುಪ್ಪೇನೋ, ಇಲ್ಲಿ ಹತ್ರದೋನಲ್ಲ. ನಾನು ಕನಕಪುರ ರೋಡೆ ಹೋಗಿ ಬರಬೇಕು, ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀನಿ. ಅಂದರೆ ಇದು ಜಮೀನು ಅಂತಂದ್ಬಿಟ್ಟು ಇದು ಮಾಡ್ಕೋತಾ ಇರ್ತಾರೆ, ಆದರೆ ಜಮೀನು ಅವ್ರದ್ದು ಅಂತಂದ್ಬಿಟ್ಟು ನಾವು ಸುಮ್ಮನೆ ಆಗೋಗಿದ್ದೀವಿ, ನಾವೇನು ಇದು ಮಾಡ್ತಾಯಿಲ್ಲ. ಅದು ಗಿರ್ಲೈತಲ್ಲ, ಗಿರ್ಲಿಂದ ಒಳಕೆನೆ ಕೆರೆ ಇರೋದು ಅಂತಂದರು, ನಾವು ಅಷ್ಟಕ್ಕೆ ಅಂತಂದ್ಬಿಟ್ಟು ಇದು ಮಾಡ್ಕೊಂಡಿದ್ದೀವಿ, ನಾವೇನು ಇದು ಮಾಡ್ಕೋಗಿಲ್ಲ. ನಾನು ಇವಾಗ ಒಂದು 6 ತಿಂಗಳಾಯ್ತು ನಾನು ಮಾಡ್ಕೊಂಡು ಕೆರೆ. ಒಂದು 2 ತಿಂಗಳಿಂದ ಬಂದಿರೋದು ಇದು. ಮೊನ್ನೆ ಲಾಸ್ಟ್ ಟೈಮ್ ಪೊಲೀಸರು ಬಂದಾಗಿಂದ ಸ್ಟಾಪ್ ಆಗಿದೆ ಮಣ್ಣು. ನಾನು ಅಲ್ಲಿ ತಟ್ಕುಪ್ಪೇನೋ, ಇಲ್ಲಿ ಹತ್ರದೋನಲ್ಲ. ನಾನು ಕನಕಪುರ ರೋಡೆ ಹೋಗಿ.
ಇಂಚಿಂಚಾಗಿ ಕೆರೆ ಮುಚ್ಚಿದ್ರು ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ. ಕೆರೆ ಅಭಿವೃದ್ಧಿ ಪ್ರಾಧಿಕಾರ, ತಾಲೂಕು ಅಧಿಕಾರಿಗಳ ಅಸಡ್ಡೆ, ಸರ್ಕಾರಿ ನಿಯಮಗಳನ್ನ ಗಾಳಿಗೆ ತೂರಿದ್ರು ಕೂಡ ಜಾಣ ಕುರುಡು ಪ್ರದರ್ಶನ ಇಲ್ಲಿ. ಕೆರೆ ಪಕ್ಕದ ಬಫರ್ ಝೋನ್ನಲ್ಲಿ ಕಟ್ಟಡ ಕಾಮಗಾರಿ ನಿಷಿದ್ಧ ಮಾಡಲಾಗಿದೆ. ಕೆರೆ ಪಕ್ಕದ ಜಮೀನನ್ನ ಡಿನೋಟಿಫೈ ಮಾಡಿ ಅದನ್ನ ಅಕ್ರಮವಾಗಿ ಕಬಳಿಕೆ ಮಾಡಿಕೊಳ್ಳುವಂತ ಪ್ಲಾನ್ ಕೂಡ ಆಗಿದೆ. ಇಷ್ಟೆಲ್ಲ ರೂಲ್ಸ್ ಇದ್ರು ಕೂಡ ಅಧಿಕಾರಿಗಳು ಯಾವುದೇ ನಿಯಮಗಳನ್ನ ಪಾಲನೆ ಮಾಡ್ತಾ ಇಲ್ಲ. ಬದಲಾಗಿ ಕ್ರಮ ಕೈಗೊಳ್ಬೇಕಾ ಅಧಿಕಾರಿಗಳೇ ಜಾನ ಮೌನ ಯಾಕೆ ಅನ್ನೋದು ಪ್ರಶ್ನೆ ಆಗ್ತಾ ಇದೆ.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ರಂಜಿತ್ ಈಗ ಸ್ಥಳದಲ್ಲೇ ಇದ್ದಾರೆ. ರಂಜಿತ್, 6.5 ಎಕರೆ ಇದ್ದಂತ ಕೆರೆ, ಅದರಲ್ಲಿ 1 ಎಕರೆ ಕೆರೆನ ಮುಚ್ಚಾಕಿದ್ದಾರೆ. ಲೋಡ್ ಗಟ್ಟಲೆ ಮಣ್ಣನ್ನು ತಂದು ಸುರಿದು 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 ಮುಚ್ಚಾಕಿದ್ದಾರೆ. ಜನಸಾಮಾನ್ಯರಿಗೆ ಅದು ಕಂಡು ಬರ್ತಾ ಇದೆ, ಅಧಿಕಾರಿಗಳಿಗೆ ಯಾಕೆ ಅದು ಕಂಡು ಬಂದಿಲ್ಲ ಅಥವಾ ಗೊತ್ತಿದ್ರು ಕೂಡ ಸುಮ್ಮನಾಗಿದ್ದಾರಾ? ಏನಾಗ್ತಾ ಇದೆ ಸ್ಥಳದಲ್ಲಿ, ಹೇಗಿದೆ ಕೆರೆಯ ವಸ್ತುಸ್ಥಿತಿ ತಿಳಿಸ್ಬೋದಾ ರಂಜಿತ್?
ಖಂಡಿತವಾಗ್ಲೂ ಕೂಡ ನಾಗೇಂದ್ರ ಬಾಬು, ಖಂಡಿತವಾಗ್ಲೂ ಕೂಡ beguru 48 ಸರ್ವೆ ನಂಬರ್ನಲ್ಲಿ ಆಗಿರುವಂತ ಅನಾಚಾರವನ್ನ republic kannada ಇವತ್ತು ಇನ್ವೆಸ್ಟಿಗೇಷನ್ ಮೂಲಕ ರಾಜ್ಯದ ಜನರ ಮುಂದೆ ತೆರೆದಿಡ್ತಾ ಇದೆ. ನೋಡಿ ನಾಗೇಂದ್ರ ಬಾಬು, ನಾನು ನಿಂತಿರುವಂತ ಜಾಗ ಐತಿಹಾಸಿಕ ಸುಬೇದಾರ್ ಕೆರೆಯ ಜಾಗ. ನಾಗೇಂದ್ರ ಬಾಬು, ಇದೇ ಸುಬೇದಾರ್ ಕೆರೆ. ಈ ಸುಬೇದಾರ್ ಕೆರೆ ಸುಮಾರು 6.5 ಎಕರೆ ವಿಸ್ತೀರ್ಣವನ್ನ ಹೊಂದಿರುವಂತ ಈ ಕೆರೆ ನೋಡ್ಬಹುದು. ನೀವ್ ಹೇಳಿದ್ರು 1 ಎಕರೆ ಎನ್ಕ್ರೋಚ್ ಮಾಡಿದ್ದಾರೆ, ಮುಚ್ಚಾಕಿದ್ದಾರೆ ಅಂತೇಳಿ. ಈ ಕೆರೆ ಇರೋದೇ 6.5 ವಿಸ್ತೀರ್ಣವನ್ನು ಹೊಂದಿರುವಂತ ಕೆರೆ. ಆದ್ರೆ ಈಗಿರೋದು ಕೇವಲ ಅರ್ಧ ಅಥವಾ ಒಂದ್ ಎಕರೆ ಇರ್ಬೋದೇನೋ ಹೆಚ್ಚು ಕಮ್ಮಿ. ಮತ್ತುಳಿದ ಕೆರೆ ಏನ್ ಹೋಯ್ತು, ಎಲ್ಲಿ ಹೋಯ್ತು, ಏನಾಯ್ತು ಅಂತ ಕೇಳಿದ್ರೆ ನಾಗೇಂದ್ರ ಬಾಬು ನಿಜಕ್ಕೂ ಶಾಕ್ ಆಗುತ್ತೆ. ನಗರದ ಕೇಂದ್ರ ಪ್ರದೇಶದಲ್ಲಿ ಪರಿಸರವನ್ನ ಸಮತೋಲನವಾಗಿ ಇಡೋದಕ್ಕೆ ಕೆರೆಗಳನ್ನ ನಿರ್ಮಾಣ ಮಾಡಿ ಜೀವ ಸಂಕುಲಗಳಿಗೆ ಈ ಭೀಕರ ಬರಗಾಲದಂತ ಸಮಯದಲ್ಲಿ ಜೀವಕ್ಕೆ ನೀರುಣಿಸುವಂತಹ ಈ ಕೆರೆಗಳನ್ನ ಇವತ್ತು ಎಷ್ಟು ಅವೈಜ್ಞಾನಿಕವಾಗಿ ನಗರೀಕರಣದ ನಡುವೆ ಸರ್ವನಾಶ ಮಾಡಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾಗೇಂದ್ರ ಬಾಬು ನೋಡ್ಬೋದು ನೀವು, ನನ್ನ ವಿಜೆ ತೋರಿಸ್ಬೇಕು. ಕೆರೆಯನ್ನ ಮುಚ್ಚೋದಕ್ಕೆ, ಮಟ್ಟ ಮಾಡೋದಕ್ಕೆ ತಂದಿರುವಂತ ಮಣ್ಣು ನೋಡಿ, ಹಾಡ ಹಗಲೇ ನಡೀತಾ ಇದ್ರು ಕೂಡ ಯಾರು ಕೂಡ ಕೇಳೋರಿಲ್ಲ. ಅಧಿಕಾರಿಗಳು ಬಂದಿದ್ರಂತೆ, ಸರ್ವೆ ಮಾಡಿದ್ರಂತೆ, ಆದ್ರೆ ಅವರು ಲೆಕ್ಕ ಕೊಡೋ ಹಂಗೆ 6.5 ಎಕರೆ ಇದೆಯಂತೆ ಈ ಕೆರೆ. ನಾಗೇಂದ್ರ ಬಾಬು ನೋಡಿ, ಒಂದು ಸಣ್ಣ ಮಗು ಕೂಡ ಹೇಳುತ್ತೆ, ಯಾವುದೇ ಸೈನ್ಸ್ ಬೇಡ, ಮತ್ತೊಂದು ಬೇಡ, ಯಾವುದೇ ಟೇಪ್ ಹಿಡ್ಕೊಂಡು ಅಳತೆ ಮಾಡೋದು ಬೇಡ, 6.5 ಎಕರೆ ಇದೆಯಾ ಅಂತ ಹೇಳಿ ನೋಡ್ಬೋದು. ಇದು ಬಫರ್ ಝೋನ್ ನಾಗೇಂದ್ರ ಬಾಬು. ಭೀಕರ ಬರಗಾಲ ಇದೆ ಬೆಂಗಳೂರಿನಲ್ಲಿ, ಆದ್ರೂ ಕೂಡ ಈ ಬಫರ್ ಝೋನ್ನ, ಈ ಕೆರೆಯ ಈ ಬ್ಯಾಂಕಿಂಗ್ ಝೋನ್ ಇದೆಯಲ್ಲ, ಇದ್ರಲ್ಲಿ ನೀರಿದೆ ನೋಡಿ ನಾಗೇಂದ್ರ ಬಾಬು. ಜಲಮೂಲ ಹೇಗಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನೀವು. ಆದ್ರೆ ಇದನ್ನ ಮುಚ್ಚುತ್ತಾ ಇದ್ದಾರೆ. ಸ್ಥಳೀಯ ಜನರು ಇದನ್ನ ಮಾತಾಡ್ತೀನಿ. ಹೇಳಿ, ಇಲ್ಲಿ ಹೆಂಗೆ ಕೆರೆ ಮುಚ್ತಾ ಇದ್ದಾರೆ, ಎಷ್ಟು ದಿನಗಳಿಂದ, ಏನಿದು ನೋಡ್ಕೊಂಡು ಸುಮ್ಮನೆ ಇರ್ಲಿಕ್ಕಾಗತ್ತಾ?
ಇಲ್ಲ, ಆಲ್ಮೋಸ್ಟ್ 2 ಮಂತ್ಸ್ ಹಿಂಗೆ ಮಾಡ್ತಾ ಇದ್ದಾರೆ. ನಾವು BBMP lake meet ಮಾಡಿದ್ವಿ, ವಾರ್ಡ್ ಎಂಜಿನಿಯರ್ ಮೀಟ್ ಮಾಡಿದ್ವಿ, ಪೊಲೀಸ್ ಸ್ಟೇಷನ್ ಹೋಗಿದ್ವಿ, ಆಮೇಲೆ ಸರ್ವೆ ರಿಕ್ವೆಸ್ಟ್ ಮಾಡಿದ್ವಿ, ಮೀಡಿಯಲ್ಲಿ ಇನ್ಫಾರ್ಮ್ ಮಾಡಿದ್ವಿ, ಎಲ್ಲ ನಮ್ಮ ಸಿಟಿಸನ್ಸ್.
ರಂಜಿತ್, ನೀವು ಮಾತಾಡಿಸಿ ಸ್ಥಳೀಯರನ್ನ, ಮತ್ತೆ ನಿಮ್ಮನ್ನ.